ಹಾಯ್ ಹಲೋ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. Welcome to my channel. ಇವತ್ತಿನ ವಿಡಿಯೋದಲ್ಲಿ ಮಹೀಂದ್ರ ಸರ್ಪಂಚ್ ಟ್ರಾಕ್ಟರ್ ಮಾರಾಟಕ್ಕಿದೆ. 585 Mahindra 585 tractor ಮಾರಾಟಕ್ಕಿದೆ. ವಿಡಿಯೋ ಮಾತ್ರ ಸ್ಕಿಪ್ ಮಾಡೋಕ್ಕೆ ಹೋಗಬೇಡಿ. 50 HP horse power ಗಾಡಿ. ನಮ್ಮ ಚಾನಲ್ ಲೈಕ್ ಮಾಡಿಲ್ಲ, ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. 2022 ಮಾಡಲ್, 2022 ಮಾಡಲ್, 1400 ಗಂಟೆ ರನ್ನಿಂಗ್ ಆಗಿದೆ. ಲೋನ್ ಫೆಸಿಲಿಟಿ ಇದೆ ಫ್ರೆಂಡ್ಸ್. ಸಿವಿಲ್ ಯಾರಿಗೆ ಎಷ್ಟಿಗೆ ಅಪ್ಲೈ ಆಗುತ್ತೋ ಅಷ್ಟು ಲೋನ್ ಮಾಡಿಸ್ಕೊಡ್ತೀವಿ ಅಂತ ಹೇಳ್ತಾರೆ. ಅಂದರೆ ಸಿವಿಲ್ ಒಬ್ಬೊಬ್ರಿಗೆ ಒಂದು 50,000ಗೆ ಆಗುತ್ತೆ, ಒಂದು 20,000ಗೆ ಆಗುತ್ತೆ, 1 ಲಕ್ಷಕ್ಕೆ ಆಗುತ್ತೆ. ಆ ಥರ ಸಿವಿಲ್ ಅಪ್ಲೈ ಆದಂಗೆ ನಾವು ಮಾಡಿಕೊಡ್ತೀವಿ ಅಂತ ಹೇಳ್ತಾರೆ. 1400 ಗಂಟೆ ರನ್ನಿಂಗ್ ಆಗಿದೆ. 50 HP horse power ಗಾಡಿ. ಇದು ದಾವಣಗೆರೆ ಡಿಸ್ಟಿಕ್, ಹರಪನಹಳ್ಳಿ ತಾಲೂಕು, ಉಚ್ಚಂಗಿದುರ್ಗ ಲೊಕೇಶ್ನಲ್ಲಾದರೆ ಗಾಡಿ ಮಾರಾಟಕ್ಕಿದೆ ಅಂತ ಹೇಳ್ಬೋದು. 585 50 HP horse power ಗಾಡಿ, 2022 ಮಾಡಲ್, 2022. ಲೋನ್ ಫೆಸಿಲಿಟಿ ಇದೆ, ಲೋನ್ ಸೌಲಭ್ಯ ಆದರೆ ಇದೆ ಫ್ರೆಂಡ್ಸ್. ಇದು ಟೈರ್, ಇಂಜಿನ್ ಟೈರ್ ಬಟನ್ಸ್ ನೋಡ್ಕೊಂಡ್ರೆ ಫ್ರಂಟ್ ಆ್ಯಂಡ್ ಬ್ಯಾಕ್ ಗುಡ್ ಕಂಡೀಷನಾಗೆ ಇದ್ದಾವೆ. ಫಸ್ಟ್ ಪಾರ್ಟಿ ಗಾಡಿ ತಗೊಳೋರು ಮಾತ್ರ ಸೆಕೆಂಡ್ ಪಾರ್ಟಿ ಹಾಕ್ತೀರ. ಇನ್ನು ಹೇಳ್ಬೇಕಂದ್ರೆ ಈ ಗಾಡಿ ಆದರೆ ಚೆನ್ನಾಗಿದೆ ಅಂತಲೇ ಹೇಳ್ತಾರೆ ಫ್ರೆಂಡ್ಸ್. ನೀವು ಏನಿದ್ರು ಹತ್ರಕ್ಕೂ ನೋಡ್ಕೊಳ್ರಿ. 5,65,000 ಹೇಳ್ತಾರೆ. ನೀವು ಆನ್ಲೈನ್ ಪೇಮೆಂಟ್ಸ್ ಮಾಡೋಕ್ಕೆ ಹೋಗಬೇಡಿ. ಇದು ಫೈನಲ್ ಪ್ರೈಸ್ ಅಂತ ಹೇಳ್ತಾರೆ. ಲೋನ್ ಮಾಡಿಸ್ಕೊಡ್ತೀವಿ ಅಂತ ಹೇಳ್ತವ್ರೆ. ಇವರು ಕ್ಯಾಶಿಗೆ ಆದರೆ ಏನಾದ್ರು ಸ್ವಲ್ಪ ಹೆಚ್ಚು ಕಡಿಮೆ ಮಾಡ್ಬೋದೇನೋ. ಲೋನ್ಗೆ ಆದರೆ 5,65,000 ಹೇಳ್ತಾರೆ. ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಮೀಟ್ ಆಗೋಣ.